ಏನ್ರಿ ಸಂದೇಶ ನೀವು ಕೊಡ್ತಾ ಇರೋದು ದರ್ಶನ್ ಬೇರೆ ಕೈದಿಗಳಿಗೆ? ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ ನೀವು? ನಿಮಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯನ? ಹಾಗಾದ್ರೆ ನೀವು ಸ್ಟಾರು ಸೆಲೆಬ್ರಿಟಿ ಆಗಿದ್ದಕ್ಕೆ ಒಂದು ನ್ಯಾಯನ ನಿಮಗೆ, ಬೇರೆಯವರಿಗೆ ಇನ್ನೊಂದು ನ್ಯಾಯ? ಏನು ಕರ್ನಾಟಕದಲ್ಲಿ ನಿಮ್ಮ ಅಭಿಮಾನಿಗಳಿದ್ದಾರೆ, ನಿಮ್ಮ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ನಿಮ್ಮ ನೋಡಿ ಕಲಿಯುವಂತರಿದ್ದಾರೆ, ಅವರಿಗೆಲ್ಲ ನೀವು ಇದೇನಾ ಸಂದೇಶ ಕೊಡ್ತಾ ಇರೋದು? ಪಾಪ ಪ್ರಜ್ಞೆ ಅಂತೂ ಮೊದಲೇ ಇಲ್ಲ, ಶಿಸ್ತಂತೂ ಕೇಳದೇ ಬೇಡ, ಜೀವನದಲ್ಲಿ ಇಲ್ವೇ ಇಲ್ಲ. ಅಲ್ಲ, ನಮ್ಮ ಕರ್ನಾಟಕ ಪೊಲೀಸು ಅಷ್ಟೊಂದು ಕಷ್ಟ ಬಿದ್ದು ತನಿಖೆ ಮಾಡ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತಾರೆ, ಅವ್ರಿಗೇನ್ರಿ ಬಂದಿದೆ? ತೆಗ್ದು ಒದ್ದು ಒಳಗೆ ಹಾಕಿ ನಿಮ್ಮನ್ನ ಮಾಡೋದೇ ಎಷ್ಟೊತ್ತಿನ ಕೆಲಸ? ಕರ್ಕೊಂಡು ಹೋಗ್ತಿದ್ದಾರೆ ತಾನೆ ಸೇಫಾಗಿ, ಗುಳಿ ಥರ ಹೋಗ್ತೀರಾ ನೀವು? ಏನ್ರಿ ಸಂದೇಶ ಇದೆ ಕರ್ನಾಟಕದ ಜನರಿಗೆ? ಹೋಗ್ಲಿ, ಅಲ್ಲಿರುವಂತಹ ಜೈಲಲ್ಲಿರುವಂತಹ ಬೇರೆ ಬೇರೆ ಕೈದಿಗಳಿಗೆ ಇದೇನಾ, ಇದೇ ಸಂದೇಶನ ನೀವು ಕೊಡ್ತಾ ಇರೋದು? ದುಡ್ಡಿದೆ, ನನ್ನ ಹತ್ರ ದುಡ್ಡಿದೆ, ನಾನು ಏನು ಬೇಕಾದ್ರೂ ಮಾಡ್ಬೋದು, ನನ್ನ ಹತ್ರ ಹೀರೋ ಪಟ್ಟ ಇದೆ, ನಾನು ಏನು ಬೇಕಾದ್ರೂ ಮಾಡ್ಬೋದು ಅಂತ ಅಂದ್ಕೊಂಡ್ರಾ? ದುಡ್ಡು ಎಲ್ಲದಕ್ಕೂ ಮುಂದೆ ಬಂದ್ಬಿಡುತ್ತಾ? ನಿಮ್ಮಿಂದ ಎಷ್ಟೋ ಜನ ಪೊಲೀಸ್ ಕೆಲಸ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಪೊಲೀಸು ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ, ಅವರಷ್ಟು ನಿದ್ದೆ ಬಿಟ್ಟು, ಊಟ ಬಿಟ್ಟು, ಫ್ಯಾಮಿಲಿ ಬಿಟ್ಟು ಕೆಲಸ ಮಾಡ್ತಿದ್ದಾರೆ, ನೀವು ಮಾತ್ರ ಶೋಕಿ ಮಾಡ್ತಿದ್ದೀರಾ. ಇದೇನಾ ದರ್ಶನ್ ನಿಮ್ಮ ವರ್ತನೆ? ಯಾವುದಾದ್ರೂ ಒಳ್ಳೆ ಕೆಲಸ ಮಾಡಿದ್ದೀರಾ ನೀವು? ಇದು ಒಳ್ಳೆ ಕೆಲಸನಾ ಶೋಕಿ ಮಾಡ್ಕೊಂಡು ಹೋಗೋಕ್ಕೆ? ಅಥವಾ ಜೈಲಲ್ಲಿ ಏನಾದರೂ ಬೇರೆಯವ್ರಿಗೆ ಸೇವೆ ಮಾಡ್ತಿದ್ದೀರಾ? ಅಥವಾ ಏನಾದರೂ ಹೆಲ್ಪ್ ಮಾಡಿದ್ದೀರಾ? ಖಂಡಿತ ಇಲ್ವಲ್ಲ. ನಿಮ್ಮ ಶೋಕಿ ಇದು ನಿಮ್ಮ ಶೋಕಿ ತಾನೆ. ಅಲ್ಲಿರುವಂತಹವರು ಏನು ಅನ್ಕೊಬೇಕು ಅಲ್ಲ ಅಂದರೆ, ಇಲ್ಲಿ ಏನೇ ತಪ್ಪು ಮಾಡಿದ್ರು ನಿಮ್ಮನ್ನು ನೋಡಿ ನಿಮ್ಮನ್ನು ಫಾಲೋ ಮಾಡಿದ್ರು, ನಾವು ಏನೇ ತಪ್ಪು ಮಾಡಿದ್ರು ನಾನು ಜೈಲಲ್ಲಿ ಹೋಗಿ ಬಿಂದಾಸಾಗಿರ್ಬೋದು ಅನ್ನೋ ಒಂದು ಸಂದೇಶವನ್ನು ತೋರಿಸ್ತಾ ಇದ್ದೀರಾ. ಅಬ್ಬಾಬಾಬಾಬಾಬಾ ದರ್ಶನ್, ನೆನ್ಪಿಟ್ಕೊಳ್ಳಿ, ನೀವೊಬ್ಬ ಕೊಲೆ.